ನನಗಿಬ್ಬ ಎರಡು ಹೋಬಳಿಗೂ ನೀರು ಕೊಡಬೇಕು ಅನ್ನೋದು ಹೇಗೆ ಕೊಡಬೇಕು ಅನ್ನೋದು ನನಗೆ ಗೊತ್ತಿದೆ. ನೀರಿನ ವಿಚಾರದಲ್ಲಿ ನಾವು ಯಾವ ರೀತಿಯಲ್ಲೂ ಕೂಡ ಬಹಿರಂಗವಾಗಿ ಮಾತಾಡಬಾರ್ದು. ಈಗ ಮೇಕೆದಾಟು, ನಾನು ಮೇಕೆದಾಟು ಬಂದರೆ ತುಮಕೂರು ಜಿಲ್ಲೆಗೆ ನೀರು ಸಂಭ್ರಮವಾಗಿ ಭಾಳಷ್ಟು ನೀರು ಬರ್ತದೆ ಅಂತೇಳಿ ನಾನು ಯೋಚನೆ ಮಾಡಿದ್ವಿ. ಮೇಕೆದಾಟಿನ ಕೇಸನ್ನು ಇತ್ಯರ್ಥ ಮಾಡೋದಕ್ಕೆ ನಾವು ಸುಪ್ರೀಂ ಕೋರ್ಟ್ನಲ್ಲಿ ಎಲ್ಲ ಕಡೆಯಾಗಿ ಹೋರಾಟ ಮಾಡಿ ಅಂತಿಮವಾಗಿ ಈಗ ಸುಪ್ರೀಂ ಕೋರ್ಟ್ ಆದೇಶ ನಮ್ಮ ಪರವಾಗಿ ಬಂದಿದೆ. ನನಗೆ ಅದು ಖುಷಿ ತರತಕ್ಕಂಥ ವಾತಾವರಣ. ಕಾರಣ ಅಂತಂದರೆ ಮೇಕೆದಾಟು ಅಂದರೆ ನನಗೆ ಯಾರೋ ಕಾಮೆಂಟ್ ಮಾಡಿದ್ರು, ಮೇಕೆದಾಟು ಸಿರಾಕ್ಕೆ ಬರುತ್ತೆ ಅಂತೇಳಿ. ಅದೇ ಬುದ್ಧಿವಂತಿಕೆ ಇರೋದು. ಮೇಕೆದಾಟು ಎಲ್ಲೇ ಇರ್ಬೋದು, ಸಿರಾಕ್ ನೀರು ಹೆಂಗೆ ತರ್ತೀವಿ ಅನ್ನೋದೇ ಬುದ್ಧಿವಂತಿಕೆ ಕೆಲಸ. ಬಹುಶಃ ಅದದ್ದು ಬಂದಾಗ ಅದು ಈಗ ನಾನು ಬೆಳಿಗ್ಗೆ ಬರಬೇಕಾದ್ರೆ ನೋಡಿದೆ, ನಾವು ಎಷ್ಟು ಸಮುದ್ರಕ್ಕೆ ಹೋಗಿದೆ ಕಾವೇರಿ ನೀರು ಅಂತ ಹೇಳಿದ್ರೆ ಹೇಮಾವತಿ, ಕಬಿನಿ, ಹಾರಂಗಿ, KRS 4 ಡ್ಯಾಮಿಂದ 320 TMC ಸಮುದ್ರಕ್ಕೆ ಹೋಗಿದೆ. 320 TMC ನೀರು ಹೋಗಿದೆ. ಅದು ಯಾರ ನೀರು? ನಮ್ಮ ನೀರು. ಯಾರಿಗೆ ಕೊಡಬೇಕು? ನಮ್ಮ ಜನಕ್ಕೆ ಕೊಡಬೇಕು. ಅದನ್ನ ನಮ್ಮ ಜನಕ್ಕೆ ನಾವು ನೀರು ಕೊಡಲಿಲ್ಲ ಅಂತ ಹೇಳಿದ್ರೆ, ನೀರಿಲ್ಲ ಅಂತ ಹೇಳಿದ್ರೆ ಅರ್ಥನೇ ಇಲ್ಲ. ಹಾಗಾಗಿ ತಾವು ಗೊತ್ತಿದೆ, ಇದನ್ನ ಹೆಚ್ಚು ಮಾತನಾಡ್ತಕ್ಕಂಥದ್ದಲ್ಲ. ಈ ಯಾವುದೋ ಒಂದು ದಿವಸ, ಒಂದಲ್ಲ ಒಂದು ದಿವಸ ಒಂದು ಸಮೃದ್ಧವಾದಂಥ ರೀತಿಯಲ್ಲಿ, ಅದರಲ್ಲೂ ಹುಲಿಕುಂಟೆ ಗೌಡಿಗೆರೆ ಸಮೃದ್ಧಿಯ ನಾಡಾಗಬೇಕು ಅಂತಕ್ಕಂಥ ನನ್ನ ಮಹದಾಸೆ ಇದೆ. ಅದರ ದಿವಸಗಳನ್ನ ನೋಡೋದಕ್ಕೆ ನಾನು ಕೂಡ ಕಾಯ್ತಾ ಇದ್ದೀನಿ. ಇದು ಹೋಬಳಿ ಕೇಂದ್ರ ಆಗಿರೋದ್ರಿಂದ ರೆವಿನ್ಯೂ ಇನ್ಸ್ಪೆಕ್ಟರ್ ಕೂಡ ಕೂತ್ಕೊಳ್ಳೋಕೆ ಜಾಗ ಇಲ್ಲ. ಈ ಕಟ್ಟಡದಲ್ಲಿ ಗ್ರಾಮ ಆಡಳಿತ ಸೌಧ ಅಂತ ಹೇಳಿ ಕರೆಯೋದಕ್ಕೆ ಅಂತಂದ್ರೆ ಗ್ರಾಮಕ್ಕೆ ಸಂಬಂಧಿಸಿದ ಎಲ್ಲ ಅಧಿಕಾರಿಗಳು ಕೂಡ ಒಂದೇ ವೇದಿಕೆ ಅಡಿನಲ್ಲಿ ಕೂರಬೇಕು, ಒಂದೇ ರೀತಿಯಾಗಿ ಚರ್ಚೆಗಳಾಗಬೇಕು, ಅದು ಜನಗಳಿಗೆ ಸುಲಭವಾಗಿ ಸಿಗ್ತಕ್ಕಂಥ ವಾತಾವರಣ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಯೋಚನೆ ಮಾಡಿ, ಇದು ಯಾರು ಶಾಸಕರಾದವರು ಕೂಡ ದುಡ್ಡು ಕೊಡೋಕೆ ಹೋಗಲ್ಲ. ನಾವು ಹೆಚ್ಚು ಕಮ್ಮಿ ಒಂದು 10-15 ಗ್ರಾಮ ಪಂಚಾಯತಿಗೆ ದುಡ್ಡು ಕೊಟ್ಟಿದ್ದೀನಿ. ಅಂದರೆ ನಾನು ಆಡಳಿತ ಅಂದರೆ ಜನ ಸುಲಭಕ್ಕೆ ಜನಗಳಿಗೆ ಅಧಿಕಾರಿಗಳು ಸಿಗುವಂಥ ರೀತಿಯಲ್ಲಿ ಆಗಬೇಕು, ಸಮಸ್ಯೆಗಳನ್ನ ಬಗ್ಗೆ ಚರ್ಚೆ ಮಾಡಬೇಕು. ಇವತ್ತು ಹುಲಿಕುಂಟೆಯಿಂದ ಹಿಡಿದು ಸಿರಾಕ್ ಬರಬಾರ್ದು ಬೆಳಿಗ್ಗೆ ಎದ್ದು ಜನ, ಇಲ್ಲೇ ಸಮಸ್ಯೆಗಳು ಚರ್ಚೆ ಆಗಬೇಕು, ತೀರ್ಮಾನ ಆಗಬೇಕು ಅಂತಕ್ಕಂಥ ದೃಷ್ಟಿ. ಗ್ರಾಮ ಪಂಚಾಯಿತಿ ವ್ಯವಸ್ಥೆ ಇವತ್ತು ನೀವು ಏನು ಅಷ್ಟು ಜನ ಅರ್ಥ ಮಾಡ್ಕೊಂಡಿದ್ದೀರೋ ಎಲ್ಲೋ ಗೊತ್ತಿಲ್ಲ. ಮೊದಲೆಲ್ಲ ನಾಮಕಾವಸ್ಥೆ ಇತ್ತು ಗ್ರಾಮ ಪಂಚಾಯಿತಿ ಅಂದರೆ. ಅಂದರೆ ಗ್ರಾಮ ಪಂಚಾಯಿತಿ ಮಾಡೋರು, ರೆಕಮೆಂಡ್ ಮಾಡೋರು, ಇನ್ನೊಂದು ಮಾಡೋರು, ಯಾರೋ ಚೇರ್ಮನ್ರು ಹೋಗೋರು ಬರೋರು. ಈಗ ಶಾಸನಬದ್ಧವಾಗಿರ್ತಕ್ಕಂಥ, ಸಂವಿಧಾನಬದ್ಧವಾಗಿರ್ತಕ್ಕಂಥ ಅಧಿಕಾರವನ್ನು ಕೊಟ್ಟಿದ್ದು ಅಂತ ಹೇಳಿದ್ರೆ ನಮ್ಮ ಆವಾಗ ಹಿಂದೆ ಪ್ರಧಾನಮಂತ್ರಿಗಳಾಗಿದ್ದಂಥ ಮನಮೋಹನ್ ಸಿಂಗ್ ಅವರು, ರಾಜೀವ್ ಗಾಂಧಿಯವರು.
ರಾಜೀವ್ ಗಾಂಧಿರವರು ಶಾಸನಬದ್ಧ ಅಧಿಕಾರ ಅಂತ ಹೇಳಿದ್ರೆ ಹೆಂಗೆ ಅಂದರೆ, ಈಗ ನಾನು ಶಾಸಕನಾಗಿ ಸಂವಿಧಾನದ ಪ್ರಕಾರ ನಾನು ಆಯ್ಕೆ ಆಗ್ತೀನಿ, ನನ್ನದೇ ಆದಂಥ ಜವಾಬ್ದಾರಿಕೆ ಮತ್ತು ಕರ್ತವ್ಯಗಳು ಕೂಡ ಇರ್ತದೆ. ಈಗ ಏನಾಗ್ತಿತ್ತು, ಅದು ಕೆಳಮಟ್ಟದ ಬರ್ತಕ್ಕಂಥದ್ದು ಜಿಲ್ಲಾ ಪಂಚಾಯತ್ ಇರ್ಬೋದು, ತಾಲೂಕ್ ಪಂಚಾಯತ್ ಇರ್ಬೋದು, ಗ್ರಾಮ ಪಂಚಾಯತಿಯಲ್ಲಿ ಅವರು ನಾಮಕಾವಸ್ಥೆ ಸದಸ್ಯರಾಗಿರ್ತಿದ್ರು, ಹೆಚ್ಚು ಜವಾಬ್ದಾರಿಕೆ ಇರ್ತಿರ್ಲಿಲ್ಲ. ಜವಾಬ್ದಾರಿಕೆ ಹೆಚ್ಚು ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ಒಂದು ಶಾಸನಬದ್ಧವಾಗಿರ್ತದೆ ಸಂವಿಧಾನವನ್ನೇ ಬದಲಾವಣೆ ಮಾಡಿ ಅದಕ್ಕೆ ಒಂದು ಅಧಿಕಾರವನ್ನು ಕೊಡುವಂಥ ಕೆಲಸ ಮಾಡಿದ್ರು. ನೀವು ಕೂತ್ಕೊಂಡು ಇಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಎಷ್ಟು ಅಧಿಕಾರ ಇದೆ ಅಂತಂದರೆ, ನಾನು MLA ಆಗಿದ್ದೀನಿ, ಮಂತ್ರಿ ಆಗಿದ್ದೀನಿ, ನಾನು ಎಲ್ಲೂ ಚಕ್ಕಿ ಸೈನ್ ಹಾಕಂಗಿಲ್ಲ. ಚಕ್ಕಿ ಸೈನ್ ಹಾಕೋಣಂದ್ರೆ ರವಿ ಮಾತ್ರ. ಅಂದರೆ ಅಷ್ಟು ಅಧಿಕಾರ ಇರ್ತದೆ. ಅಧಿಕಾರ ಕೊಡೋದಕ್ಕೆ ಕಾರಣ ಏನಂದರೆ, ಗ್ರಾಮ ಮಟ್ಟದಲ್ಲಿ ಆಡಳಿತವನ್ನು ಚುರುಕುಗೊಳಿಸಬೇಕು, ಸಮಸ್ಯೆಗಳು ಅಲ್ಲೇ ಬಗೆಹರಿಸಬೇಕು ಅಂತಕ್ಕಂಥ ದೃಷ್ಟಿಯಿಂದ ಮಾಡಿರ್ತಕ್ಕಂಥದ್ದು. ಈ ರೀತಿಯಾಗಿ ನೀವು ಶಾಸನಬದ್ಧವಾಗಿರ್ತಕ್ಕಂಥ ರಚಿತವಾಗಿರ್ತಕ್ಕಂಥ ಗ್ರಾಮ ಪಂಚಾಯತಿ ನೀವು ಅರ್ಥಪೂರ್ಣವಾಗಿರ್ತಕ್ಕಂಥ ರೀತಿಯಲ್ಲಿ ಚರ್ಚೆಗಳನ್ನ ಮಾಡಬೇಕು. ಏನೋ ಮೀಟಿಂಗ್ ಬರೋದು, ಏನೋ ತಡವಾಗಿ ಒಬ್ಬರು ಬರೋದು, ಏನೋ ಮಾತಾಡೋದು, ಅಂಥದ್ದು ಸಣ್ಣ ಪುಟ್ಟದ ಕಿತ್ತಾಡ್ಕೊಂಡು ಹೋಗೋದಿಲ್ಲ. ಅದನ್ನು ಗ್ರಾಮ ಪಂಚಾಯತಿ ಅಂತ ಹೇಳಿದ್ರೆ ಗ್ರಾಮದಲ್ಲಿ ಏನು ನಡೀತಿದೆ, ಏನಾಗಬೇಕು, ಏನು ಭವಿಷ್ಯದಲ್ಲಿ ಏನಾಗಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಬೇಕು. ಯಾವಾಗಲೂ ಕೂಡ ನಾನು ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದರೆ, ಗ್ರಾಮಗಳಲ್ಲಿ ಸಾಮರಸ್ಯ, ಜನಗಳ ಮಧ್ಯೆ ಸಾಮರಸ್ಯ ಇಲ್ಲ, ಪ್ರೀತಿ ಇಲ್ಲ, ವಿಶ್ವಾಸ ಇಲ್ಲ. ಅದೆಲ್ಲ ಮೊದಲೆಲ್ಲ ಇತ್ತಿತ್ತು. ಏನಪ್ಪ ಅಂದರೆ, ಒಂದು ಊರಲ್ಲಿ ಒಂದೇನೋ ಯಾರೊಬ್ರು ಕಷ್ಟಕ್ಕೆ ಆಯಿತು ಅಥವಾ ಮದುವೆ ಆಯಿತು, ಊರವರೆಲ್ಲ ಸೇರ್ಕೊಂಡು ಮಾರೋದು, ಆ ರೀತಿಯಾಗಿರ್ತಕ್ಕಂಥ ಅನ್ಯೂನ್ಯತೆ ಇತ್ತು. ಇವತ್ತೇನಾಗಿದೆ, ಎಲ್ಲ ಒಂದು ಕಡೆಗೆ ವೈಷಮ್ಯಗಳು ಜಾಸ್ತಿ ಆಗಿದೆ, ವಿರೋಧಾಭ್ಯಾಸಗಳು ಜಾಸ್ತಿ ಆಗಿದೆ. ಹಾಗಾಗಿ ಯಾವುದೇ ಒಂದು ತೀರ್ಮಾನನೂ ಕೂಡ ಆಗಲ್ಲ, ಪಕ್ವವಾಗಿರ್ತಕ್ಕಂಥ ತೀರ್ಮಾನ ಆಗಲ್ಲ. ಅದಕ್ಕೆ ನೀವು ಸಾರ್ವತ್ರಿಕವಾಗಿ ಗ್ರಾಮದ ದೃಷ್ಟಿಯಿಂದ ಚರ್ಚೆಗಳು ಮಾಡಬೇಕು. ಮತ್ತು ಮನಮೋಹನ್ ಸಿಂಗ್ ಅವರು ಮಾಡಿದಂಥ ಕಾನೂನು ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ನಮಗೆ ಸಾಕಷ್ಟು ಹಣ ಬರ್ತದೆ. ಪ್ರತಿಯೊಬ್ಬರಿಗೂ ಕೂಡ ಒಂದು ಉದ್ಯೋಗ ಕೊಡಬೇಕು. ಹಸಿವಿನಿಂದ ಯಾರು ಕೂಡ ಇರಬಾರ್ದು. ಅವ್ರಿಗೊಂದು ಕೈಗೆ ಕೆಲಸ ಕೊಡಬೇಕು, ಅವ್ರಿಗೆ ಕೈ ತುಂಬ ಹಣ ಕೊಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಉದ್ಯೋಗ ಖಾತ್ರಿ, ಸಾರ್ವಜನಿಕವಾಗಿ ಆಸ್ತಿಗಳನ್ನ ಸೃಷ್ಟಿ ಮಾಡಬೇಕು, ವೈಯಕ್ತಿಕವಾಗಿರ್ತಕ್ಕಂಥ ಆಸ್ತಿಗಳನ್ನು ಕೂಡ ಸೃಷ್ಟಿ ಮಾಡ್ಕೋಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇವೆಲ್ಲ ಮಾಡಿರ್ತಕ್ಕಂಥದ್ದು. ಇದೆಲ್ಲದೂ ಚರ್ಚೆ ಮಾಡಿದಾಗ ಅಷ್ಟೇ ಗೊತ್ತಾಗ್ತದೆ ವಿನಃ ಇಲ್ಲ ಗೊತ್ತಾಗೋದಿಲ್ಲ. ಜನಸಾಮಾನ್ಯರಿಗೆ ಗೊತ್ತಾಗಬೇಕು ಅಂತ ಹೇಳಿದ್ರೆ ಗ್ರಾಮ ಆಡಳಿತವನ್ನು ಮಾಡ್ತಾ ಇರ್ತಕ್ಕಂಥ ಒಂದು ಸೌಧ ಇದ್ದಾಗ ಮಾತ್ರ ಗೊತ್ತಾಗ್ತದೆ, ಇದ್ರೆ ಗೊತ್ತಾಗುತ್ತೆ. ಅಂಥ ಕೆಲಸವನ್ನು ಇವತ್ತು ಹೋಬಳಿ ಹೆಡ್ ಕ್ವಾರ್ಟರ್ ಆಗಿರ್ತಕ್ಕಂಥ ಹುಲಿಕುಂಟೆಯಲ್ಲಿ ಇವತ್ತು ಗ್ರಾಮ ಪಂಚಾಯತಿ ಕಟ್ಟಡವನ್ನು ಕಟ್ಟೋದಕ್ಕೋಸ್ಕರ ಭೂಮಿ ಪೂಜೆಯನ್ನು ಮಾಡಿದ್ದೇನೆ. ಅಲ್ಲಿ ರೆವಿನ್ಯೂ ಇನ್ಸ್ಪೆಕ್ಟರ್ ಇಲ್ಲೇ ಇರಬೇಕು, ಡೆಪ್ಟಿ ತಹಸೀಲ್ದಾರ್ ಆದರೂ ಕೂಡ ಇಲ್ಲೇ ಇರಬೇಕು, ಜನಗಳಿಗೆ ಸಿಗುವಂಥ ರೀತಿಯಲ್ಲಿ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಗ್ರಾಮಾಡಳಿತ ಕಟ್ಟಡ ಆಗಬೇಕಾಗ್ತದೆ. ಅದು ಭೂಮಿ ಪೂಜೆ ಮಾಡಿದ್ದೀವಿ. ಆದಷ್ಟು ಬೇಗ ಮುಗಿಲಿ. ನಾನು ಕೊಟ್ಟಿದ್ದೀನಿ ತಾನೇ ದುಡ್ಡು, ಕೊಟ್ಟಿಲ್ಲ ಅಂದರೆ ಕೊಡ್ತೀನಿ. ಮೊದಲ ಕೆರೆ ನೀರು ತಂದ್ಮೇಲೆ ಬಂದಲ್ಲ ನೀರು, ನೀರು ಬರ್ತಾ ಇಲ್ಲ ಬೋವಿಗೆ. ಅನುದಾನ ಸುದ್ದಿ ಬಿಡು. ಈ ವರ್ಷ ನಿಮಗೆ ಹುಲಿಕುಂಟೆ ಹೋಬಳಿ, ಗೌಡಗೆರೆ ಹೋಬಳಿಯವರಿಗೆ ನಿಮಗೆಲ್ಲ ಗೊತ್ತು, ಈ ವರ್ಷ ನಾವು ನಿರೀಕ್ಷೆ ಮಾಡಿದಂತೆ ಮಳೆ ಬರಲಿಲ್ಲ, ಎಲ್ಲೂ ಮಳೆ ಬರಲಿಲ್ಲ. ಮಳೆ ಎಲ್ಲಿ ಮಳೆ ಬರಲ್ವೋ ಅಲ್ಲಿ ಮಳೆ ಬಂತು, ಎಲ್ಲಿ ಬರ್ಬೇಕಾಗಿತ್ತು ಬರ್ತಿತ್ತು ಅಲ್ಲಿ ಬರದೆ ಅದು. ನನಗೆ ಗೊತ್ತಿದ್ದಂಗೆ 5 ದಿವಸ 6 ದಿವಸ ಮಾತ್ರ ಸ್ವಲ್ಪ ಮಳೆ ಬಂದಿತ್ತು, ಅದು ಬಿಟ್ಟರೆ ಮಳೆ ಬರಲಿಲ್ಲ. ಸರಿ, ಏನೋ ಆಗಲಿ, ಇದು 5 ತಿಂಗಳಲ್ಲ, ಇದು 6ನೇ ತಿಂಗಳು ಸತತವಾಗಿ ಒಂದು ನಿಮಿಷನೂ ಕೂಡ ನಿಲ್ಲದೆ ಇರತಕ್ಕಂಥ ರೀತಿಯಲ್ಲಿ ಹೇಮಾವತಿ ನೀರು ಬರ್ತಾ ಇದೆ. ಹೇಮಾವತಿ ನೀರು ಬರಲಾಗಿ ಇವತ್ತು ನಮ್ಮ ಕುಡಿಯೋ ನೀರಿನ ಸಮಸ್ಯೆ ಬಗೆಹರಿದಿದೆ. ಅದಕ್ಕೆ ನಾನು ಸತತವಾಗಿ ಈಗ 4-5 ವರ್ಷದಿಂದ ನೀರು ಬರ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಸರಿ ಅಂತೂ ಸಂಪೂರ್ಣವಾಗಿ ಹೇಮಾವತಿ ನೀರಿನಿಂದಲೇ ಇವತ್ತು ಬಂದಿರತಕ್ಕಂಥದ್ದು. ಈಗ ಮದ್ಲೂರು ಕೆರೆ ತುಂಬಿತು, ಈಗ ಒಂದು 8 ದಿವಸಕ್ಕೆ ತುಂಬ್ತದೆ. ಸೊ ಹಾಗಾಗಿ ಹೇಮಾವತಿ ಬಂದು ನಮಗೆ ಈ ಸರಿ ಒಂದು ಜೀವದಾನ ಆಗಿದೆ. ಭದ್ರಾ ಮೇಲ್ದಂಡೆ ಇದು ನಮಗೆ ಮೊದಲಿಗೆ ಪ್ರಾರಂಭ ಆದಾಗ 12,000 ಕೋಟಿ ವಿಳಂಬ ಆಗಿದೆ. ಯಾವುದೇ ರೀತಿಯಲ್ಲೂ ಕೂಡ ಮುಗಿಸುವಂಥ ಕೆಲಸವನ್ನು ಮಾಡ್ತೀವಿ. ಅದಕ್ಕೆ ಹೆಚ್ಚಿನ ಆಸಕ್ತಿ ಇವತ್ತು ನಿಮಗೆ ಕಷ್ಟವನ್ನು ಬಗೆಹರಿಸ್ತಕ್ಕಂಥ ರೀತಿಯಲ್ಲಿ ಆಗಿದೆ. ಮತ್ತು ನನ್ನದೇ ಆಗಿರ್ತಕ್ಕಂಥ ಯೋಜನೆಗಳಿದೆ. ಈ ಹುಲಿಕುಂಟೆ ಹೋಬಳಿಯವರು ಅವರೊಂದು ಹೋರಾಟ, ಆಮೇಲೆ ಗೌಡಗೆರೆಯವರು ಕೂಡ ಒಂದು ಪ್ಲ್ಯಾನ್ ಮಾಡ್ಕೊಂಡು ಬಂದರು. ನನಗಿಬ್ಬರು ಎರಡು ಹೋಬಳಿಗೂ ನೀರು ಕೊಡಬೇಕು ಅನ್ನೋದು ಹೇಗೆ ಕೊಡಬೇಕು ಅನ್ನೋದು ನನಗೆ ಗೊತ್ತಿದೆ. ನೀರಿನ ವಿಚಾರದಲ್ಲಿ ನಾವು ಯಾವುದೇ ರೀತಿಯಲ್ಲೂ ಕೂಡ ಬಹಿರಂಗವಾಗಿ ಮಾತಾಡಬಾರ್ದು. ಈಗ ಮೇಕೆದಾಟು, ನಾನು ಮೇಕೆದಾಟು ಬಂದರೆ ತುಮಕೂರು ಜಿಲ್ಲೆಗೆ ನೀರು ಸಂಭ್ರಮವಾಗಿ ಭಾಳಷ್ಟು ನೀರು ಬರ್ತದೆ ಅಂತೇಳಿ ನಾನು ಯೋಚನೆ ಮಾಡಿದ್ವಿ. ಮೇಕೆದಾಟಿನ ಕೇಸನ್ನು ಇತ್ಯರ್ಥ ಮಾಡೋದಕ್ಕೆ ನಾವು ಸುಪ್ರೀಂ ಕೋರ್ಟ್ನಲ್ಲಿ ಎಲ್ಲ ಥರವಾಗಿ ಹೋರಾಟ ಮಾಡಿ ಅಂತಿಮವಾಗಿ ಈಗ ಸುಪ್ರೀಂ ಕೋರ್ಟ್ ಆದೇಶ ನಮ್ಮ ಪರವಾಗಿ ಬಂದಿದೆ. ನನಗೆ ಅದು ಖುಷಿ ತರತಕ್ಕಂಥ ವಾತಾವರಣ. ಕಾರಣ ಅಂತಂದರೆ ಮೇಕೆದಾಟು ಅಂದರೆ ನನಗೆ ಯಾರು ಕಾಮೆಂಟ್ ಮಾಡಿದ್ರು ಮೇಕೆದಾಟು ಸಿರಾಕ್ಕೆ ಬರುತ್ತೆ ಅಂತೇಳಿ. ಅದೇ ಬುದ್ಧಿವಂತಿಕೆ ಇರೋದು. ಮೇಕೆದಾಟು ಎಲ್ಲೋ ಇರ್ಬೋದು, ಸಿರಾಕ್ ನೀರು ಹೆಂಗೆ ತರ್ತೀವಿ ಅನ್ನೋದೇ ಬುದ್ಧಿವಂತಿಕೆ ಕೆಲಸ. ಬಹುಶಃ ಅದದ್ದು ಬಂದಾಗ ಅದು ಈಗ ನಾನು ಬೆಳಿಗ್ಗೆ ಬರ್ಬೇಕಾದ್ರೆ ನೋಡಿದೆ, ನಾವು ಎಷ್ಟು ಸಮುದ್ರಕ್ಕೆ ಹೋಗಿದೆ ಕಾವೇರಿ ನೀರು ಅಂತ ಹೇಳಿದ್ರೆ, ಹೇಮಾವತಿ, ಕಬಿನಿ, ಹಾರಂಗಿ, KRS 4 ಡ್ಯಾಮಿಂದ 320 TMC ಸಮುದ್ರಕ್ಕೆ ಹೋಗಿದೆ. 320 TMC ನೀರು ಹೋಗಿದೆ. ಅದು ಯಾರ ನೀರು? ನಮ್ಮ ನೀರು. ಯಾರಿಗೆ ಕೊಡಬೇಕು? ನಮ್ಮ ಜನಕ್ಕೆ ಕೊಡಬೇಕು. ಅದನ್ನ ನಮ್ಮ ಜನಕ್ಕೆ ನಾವು ನೀರು ಕೊಡಲಿಲ್ಲ ಅಂತ ಹೇಳಿದ್ರೆ, ನೀರಿಲ್ಲ ಅಂತ ಹೇಳಿದ್ರೆ ಅರ್ಥನೇ ಇಲ್ಲ. ಹಾಗಾಗಿ ತಾವು ಗೊತ್ತಿದೆ, ಇದನ್ನ ಹೆಚ್ಚು ಮಾತನಾಡ್ತಕ್ಕಂಥದ್ದಲ್ಲ. ಈ ಯಾವುದೋ ಒಂದು ದಿವಸ, ಒಂದಲ್ಲ ಒಂದು ದಿವಸ ಒಂದು ಸಮೃದ್ಧವಾದಂಥ ರೀತಿಯಲ್ಲಿ, ಅದರಲ್ಲೂ ಹುಲಿಕುಂಟೆ ಗೌಡಿಗೆರೆ ಸಮೃದ್ಧಿಯ ನಾಡಾಗಬೇಕು ಅಂತಕ್ಕಂಥ ನನ್ನ ಮಹದಾಸೆ ಇದೆ. ಅದರ ಅಂಥ ದಿವಸಗಳನ್ನ ನೋಡೋದಕ್ಕೆ ನಾನು ಕೂಡ ಕಾಯ್ತಾ ಇದ್ದೀನಿ ಅಂತಕ್ಕಂಥ ಮಾತು ಹೇಳಿ ಇವತ್ತು ನಿಮ್ಮೆಲ್ಲರಿಗೂ ಶುಭಾಶಯಗಳು ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.